ಒಂದು ಸುಂದರವಾದ ಕೆರೆಯಲ್ಲಿ ಹಂಸ, ಏಡಿ ಜೊತೆಗೆ ಮೀನುಗಳು ವಾಸವಾಗಿದ್ವು. ಏಡಿಗೆ ಕೆಟ್ಟ ಬುದ್ಧಿ ಇತ್ತು. ಅಂದರೆ ಆಗಾಗ್ಗೆ ಹಂಸದ ಕಾಲನ್ನು ತನ್ನ ಚೂಪಾದ ಕೊಂಬುಗಳಿಂದ ಕಚ್ಚಿ ಹಿಡಿಯುತ್ತಿತ್ತು. ಆಗ ಹಂಸವು ಉರಿಯಿಂದ ಬಳಲುವಾಗ ತನ್ನ ಬಿಗಿಯನ್ನು ಸಡಿಲಗೊಳಿಸ್ತಿತ್ತು. ಮೀನುಗಳಿಗೂ ತೊಂದರೆ ಕೊಡಲು ಹೋಗ್ತಿತ್ತು. ಅವು ಭಯಗೊಂಡು ಬಚ್ಚಿಟ್ಕೊಳ್ತಿದ್ವು. ಇದನ್ನೇ ಒಂದು ಆಟವಾಗಿಸಿಕೊಂಡಿತ್ತು. ಒಮ್ಮೆ ಹಂಸವು ನೋವಿನಿಂದ ಚೀರಾಡಿತು. ಏಡಿಯೇ, ದಯಮಾಡಿ ತಮಾಷೆ ಮಾಡಬೇಡ. ನಾವಿಬ್ಬರೂ ಒಂದೇ ಕೆರೆಯಲ್ಲಿ ವಾಸವಿರುವುದು. ನಾನು ನೋವಿನಿಂದ ನರಳಾಡಿದರೆ ನಿನಗೆ ಸಂತೋಷವಾಗುವುದೇ? ಮತ್ತೆ ಮೀನುಗಳನ್ನು ಏಕೆ ಹೆದರಿಸುವೆ? ದಯಮಾಡಿ ಈ ಕೆಟ್ಟ ಅಭ್ಯಾಸವನ್ನು ಬಿಟ್ಬಿಡು ಎಂದು ಬೇಡಿಕೊಂಡಿತು. ಬೇಸಿಗೆ ಕಾಲದಲ್ಲಿ ನಿನ್ನ ಪ್ರಾಣಕ್ಕೆ ಕುತ್ತು ಒದಗಿದಾಗ ನಾನು ರಕ್ಷಿಸುವೆನು ಎಂದಿತು. ನಾವಿಬ್ಬರೂ ಸ್ನೇಹಿತರಾಗಿ ಇರೋಣ ಎಂದಿತು. ಹಂಸದ ಮಾತಿಗೆ ಏಡಿ ನಕ್ಕು, ನನಗೆ ನೀನು ಹೇಗೆ ಸಹಾಯ ಮಾಡುವೆ ಎಂದು ಕೇಳಿತು. ಬೇಸಿಗೆ ಬರಲಿ, ಹೇಳ್ತೇನೆ ಎಂದು ಹಂಸವು ನೀರಿನಲ್ಲಿ ಈಜತೊಡಗಿತು. ದಿನಗಳು ಉರುಳಿದ್ವು. ಬೇಸಿಗೆಯ ಬಿರು ಬಿಸಿಲು ಬಂದೇ ಬಿಡ್ತು. ಕೆರೆಯಲ್ಲಿನ ನೀರು ಆವಿಯಾಗತೊಡಗಿತು. ಮೀನುಗಳು ಒಂದೊಂದೇ ಸಾಯತೊಡಗಿದ್ವು. ಆಗ ಹಂಸವು ಕೆರೆಯಿಂದ ಮೇಲ್ಬಂದು ದಡದಲ್ಲಿ ಕುಳಿತು ಚಿಂತಿಸತೊಡಗಿತು. ಏಡಿಯು ಅಚಾನಕ್ಕಾಗಿ ಇದನ್ನು ಕಂಡಾಗ, ಹಂಸರಾಜ, ಏನಾಯಿತು? ಏಕೆ ಚಿಂತಿಸ್ತಿರುವೆ ಎಂದು ಕೇಳಿತು. ಕೆರೆ ನೀರು ಇಂಗುತ್ತಿದೆ, ಮೀನುಗಳು ತಮ್ಮ ಪ್ರಾಣ ಕಳೆದುಕೊಳ್ಳುತ್ತಿವೆ, ಹೇಗೆ ಬದುಕುವುದು? ನನಗೆ ಬೇಸರವಾಗುತ್ತಿದೆ ಎಂದಿತು. ಆಗ ಮೀನೊಂದು, ಇಲ್ಲಿ ನೀರು ಇಂಗುತ್ತಾ ಬಂದಿದೆ, ನಮಗೆ ನೀರೆಂದರೆ ಪಂಚಪ್ರಾಣ, ಇದೇ ಉಸಿರು, ಇಲ್ಲೇ ಬದುಕು. ಆದರೆ ಮಳೆ ಯಾವಾಗ ಬರುವುದೋ ಏನೋ ಒಂದು ತಿಳಿಯದು ಎಂದಿತ್ತು. ಅದು ನಿಜ, ಆದರೆ ನನ್ನ ಬಳಿ ಉಪಾಯವಿದೆ. ನಾನು ಮಳೆ ಬರುವವರೆಗೆ ನೀರಿನ ವ್ಯವಸ್ಥೆ ಮಾಡುವೆ. ನಾವೆಲ್ಲರೂ ಸ್ನೇಹಿತರಲ್ವೇ, ಒಟ್ಟಿಗೆ ಇರೋಣ, ಹೆದರಬೇಡಿ, ಏಡಿ ಭರವಸೆ ನೀಡಿತು. ಏಡಿಯ ಮಾತನ್ನು ಕೇಳಿ ಮೀನುಗಳಿಗೆ ಹಾಗೂ ಹಂಸಕ್ಕೆ ಖುಷಿಯಾಯಿತು. ಏಡಿ ತನ್ನ ಚೂಪಾದ ಕೊಂಬಿನಿಂದ ಕೆಸರು ಮಣ್ಣನ್ನು ಕೊರೆದು ಹೊರಕ್ಕೆ ರಾಶಿ ಹಾಕಿತು.
ನೀರಿನ ಮೂಲವನ್ನು ಹುಡುಕಿ ತೆಗೆಯಿತು. ನಿಧಾನವಾಗಿ ಕೆರೆಯಲ್ಲಿ ನೀರು ತುಂಬಿತು. ಹಂಸದ ಖುಷಿಗೆ ಪಾರವೇ ಇರಲಿಲ್ಲ. ಕ್ವಕ್ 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 ಎನ್ನುತ್ತಾ ಈಜತೊಡಗಿತು. ಕೆಲಸ ಮಾಡಿ ಸುಸ್ತಾದ ಏಡಿ ಕೆರೆಯ ದಂಡೆ ಮೇಲೆ ಬಂದು ವಿಶ್ರಾಂತಿ ಪಡೆಯುತ್ತಿತ್ತು. ಅದೇ ಸಮಯಕ್ಕೆ ಆಗಸದಲ್ಲಿ ಹೊಂಚು ಹಾಕಿದ್ದ ಹದ್ದೊಂದು ಏಡಿಯನ್ನು ತನ್ನ ಕಾಲುಗಳಿಂದ ಬಂಧಿಸಿತು. ಇಂದು ಒಳ್ಳೆ ಆಹಾರ ಸಿಕ್ತು ಎನ್ನುತ್ತಾ ಏಡಿಯನ್ನು ಹಿಡಿದು ಹರುಷದಿಂದ ಆಗಸಕ್ಕೆ ನೆಗೆ ಹೊರಟಿತು. ಈ ಅವಾಂತರವನ್ನು ಗಮನಿಸಿದ ಹಂಸವು ತನ್ನ ಕೊಕ್ಕಿನಿಂದ ಏಡಿಯನ್ನು ತನ್ನತ್ತ ಎಳೆಯಿತು. ಅಲ್ಲದೆ ಏಡಿಯೂ ಕೂಡ ತನ್ನ ಕೊಂಬಿನಿಂದ ಹದ್ದಿನ ಕಾಲಿಗೆ ಕಚ್ಚತೊಡಗಿತು. ಹೀಗೆ ಪ್ರಾಣ ಉಳಿಸಿಕೊಳ್ಳಲು ಹೋರಾಟ ನಡೆಸಿದವು. ಕೊನೆಗೆ ಹದ್ದು ಉರಿಯನ್ನು ಸಹಿಸಿಕೊಳ್ಳಲಾಗದೆ ತನ್ನ ಕಾಲಿನ ಹಿಡಿತವನ್ನು ಸಡಿಲಗೊಳಿಸಿತು. ಏಡಿಯು ಕೆರೆಯ ನೀರಿಗೆ ಧುಮುಕಿ ತನ್ನ ಪ್ರಾಣವನ್ನು ಉಳಿಸಿಕೊಂಡಿತು.